ನಮಸ್ಕಾರ ಸ್ನೇಹಿತರೆ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಎಲ್ಲರದು ಟಿಫನ್ ಆಯಿತಾ? ಇವತ್ತಿನ ವಿಡಿಯೋ ಬಂದ್ಬಿಟ್ಟು ಸ್ನೇಹಿತರೆ, ನನ್ನ ತವ್ರ ಮನೆ, ನನ್ನ ಅಮ್ಮನ ಮನೆ ಇಂದ ವಿಡಿಯೋ ಪ್ರಾರಂಭ ಆಗ್ತಾ ಇದೆ ಸ್ನೇಹಿತರೆ. ಯಾಕಂದರೆ ಮಳೆ ಬರ್ತಾ ಇದೆ, ಹಾಗೆ ಹೂವಿನ ಗಿಡಗಳು ಎಲ್ಲ ಅರಳಿದೆ ಸ್ನೇಹಿತರೆ. ಡೇರೆ ಹೂವು ಈ ಸೀಸನಲ್ಲೇ ಅಲ್ವಾ ಹೆಚ್ಚಿಗೆ ಬಿಡುವಂಥದ್ದು, ಹಾಗಾಗಿ ಹೂವು ಅರಳಿದೆ. ಒಂದೆರಡು ಫೋಟೋಗಳೆಲ್ಲ ವಿಡಿಯೋ ಅವರಿಗೆ ಮ ಸರಿಯಾಗಿ ಇದನ್ನು ಮಾಡೋದಕ್ಕೆ ಬರಲ್ಲ ಅಂತೇಳಿ ಅಷ್ಟೇನು ಮಾಡೋದಿಲ್ಲ. ಯಾರಾದರೂ ಮನೆ ಹತ್ರ ಬಂದಾಗ ವಿಡಿಯೋ ಮಾಡಿ ಕಳಿಸಿರ್ತಾರೆ ಸ್ನೇಹಿತರೆ. ನಾನು ಮೊನ್ನೆ ಬಂದ್ಬಿಟ್ಟು ನಮ್ಮ ತಮ್ಮ ಒಂದೆರಡು ಫೋಟೋ ತೆಗೆದು ಕಳಿಸಿದ್ದ. ಹಾಗೆಯೇ ಇದು ಬಂದ್ಬಿಟ್ಟು ನನ್ನ ತಂಗಿ ಮಗ ವಿಡಿಯೋ ಮಾಡ್ತಾ ಇರೋದು ನೋಡಿ. ಗುಲಾಬಿ ಹೂವಿನ ಗಿಡಗಳು ಮೊನ್ನೆ ಒಂದೆರಡು ತೊಗೊಂಡು ಬಂದಿದ್ರು ಹೊಸ್ದಾಗಿ, ಹಾಗಾಗಿ ಅದೆಲ್ಲ ವಿಡಿಯೋ ಮಾಡಿ ಸ್ವಲ್ಪ ಕಳಿಸಿದ್ದಾರೆ. ಹಾಗೆಯೇ ನೆಕ್ಸ್ಟ್ ಇದು ಬಂದ್ಬಿಟ್ಟು ನಮ್ಮೂರಿನ ಹಳ್ಳ ಸ್ನೇಹಿತರೆ. ಈ ನೀರೆಲ್ಲ ದೊಡ್ಡ ಕೆರೆ ಇದೆ ಅಲ್ವಾ, ಅಲ್ಲಿ ಹೋಗುತ್ತೆ ನೀರು ಬಂದ್ಬಿಟ್ಟು. ಸೌಂಡಿಗೆ ನನ್ನ ಮಾತು ಕೇಳಲ್ಲ ಅನಿಸುತ್ತೆ, ನೋಡ್ಕೊಂಬನ್ನಿ. ಮಳೆ ಬಂದು ಯಾವ ರೀತಿ ಮೈದುಂಬಿ ಹರಿತಾ ಇದೆ ನೋಡಿ ಸ್ನೇಹಿತರೆ. ಈ ನೀರು ನೋಡ್ತಾ ಇದ್ರೆ, <clears throat> ಅಲ್ಲಿ ಹತ್ರಕ್ಕೆ ಹೋಗಿ ನೋಡ್ತಾ ಇದ್ರಂತೂ ಮನಸ್ಸಿಗೆ ಎಷ್ಟು ಖುಷಿ ಆಗುತ್ತೆ ಅಂದರೆ ನಿಜವಾಗ್ಲೂ ಅಲ್ಲೇ ಕುತ್ಕೊಂಡ್ಬಿಡ್ಬೇಕು ಅನ್ನಿಸ್ತಾ ಇರುತ್ತೆ. ಈ ಒಂದು ಪ್ಲೇಸ್ ನನಗೆ ತುಂಬ ತುಂಬ ಅಂದರೆ ಯಾಕೆ ಇಷ್ಟ ಅಂದರೆ, ನನ್ನ ಏನು ಬಾಲ್ಯ ಜೀವನದಲ್ಲಿ ನಾನು ಚಿಕ್ಕವಳಿದ್ದಾಗ ನಮ್ಮ ಅಮ್ಮನ ಜೊತೆ ಬಟ್ಟೆ ತೊಳೆಯೋಕೆ ಹೋದಾಗ, ಹಾಗೆ ಕಟ್ಟಿಗೆ ತೊಗೊಂಡು ಬರೋಕೆ ಹೋದಾಗ, ಹಾಗೆ ನಮ್ಮ ಮನೇಲಿ ನಮ್ಮ ತಾತ ನಮ್ಮ ಚಿಕ್ಕಪ್ಪರೆಲ್ಲ ಮೀನೆಲ್ಲ ಹಿಡ್ಕೊಂಬರ್ತಾಯಿದ್ರು. ಈ ನೀರು ಬೀಳ್ತಾ ಇದೆಯಲ್ಲ ಇಲ್ಲೇ ಕೊಡಮೆ ಅಂತ ಹಾಕ್ತಾಯಿದ್ರು ಅವಾಗ. ಹಾಗಾಗಿ ತುಂಬಾ ನೆನಪುಗಳಿದೆ ಸ್ನೇಹಿತರೆ. ಹಾಗೆಯೇ ನನಗೆ ತುಂಬ ಅಂದರೆ ತುಂಬಾ ಇಷ್ಟ. ಎಷ್ಟು ಇಷ್ಟ ಅಂದರೆ ಅದು ನಿಜವಾಗ್ಲೂ ಇವಾಗಲೂ ಏನಾದರೂ ನಾನು ಊರಲ್ಲಿ ಇದ್ಬಿಟ್ಟಿದ್ರೆ ಹೋಗಿ ಏನಾದರೂ ತುಂಬ ಈ ಇದರಲ್ಲಿ ಹಿಂಗೆ ಏನಾದರೂ ವಿಡಿಯೋ ಮಾಡ್ಕೊಳ್ಳೋಂಗೆ ಎಲ್ಲ ಇದ್ದೀರಂದರೆ ನಿಜವಾಗ್ಲೂ ಓಡೇ ಹೋಗ್ಬಿಡ್ತಿದ್ದೆ ಅಂತ ಹೇಳ್ತೀನಿ ಸ್ನೇಹಿತರೆ. ಅಷ್ಟು ನನಗೆ ಆ ಪ್ಲೇಸ್ ಅಂದರೆ ನನಗೆ ಅಷ್ಟು ಖುಷಿ, ನಿಜವಾಗ್ಲೂ ಅಷ್ಟು ನೆಮ್ಮದಿ ಸ್ನೇಹಿತರೆ. ಯಾಕಂದರೆ ಆ ನೀರಲ್ಲಿ ಹೋಗಿ ಕಾಲಿಟ್ಕೊಂಡು ಕುಂತ್ರೆ ಆ ಮೀನುಗಳೆಲ್ಲ ಬಂದು ಕಚ್ತಾ ಇದ್ವು ಕಾಲಿಗೆ. ಹಾಗಾಗಿ ತುಂಬಾ ಇಷ್ಟ. ಅದಂತೂ ಖಂಡಿತವಾಗ್ಲೂ ನನ್ನ ಜೀವನದಲ್ಲಿ ಮರೆಯೋದಕ್ಕೆ ಸಾಧ್ಯನೇ ಇಲ್ಲ. ಹಾಗೆ ನೆಕ್ಸ್ಟ್ ಇದು ಬಂದ್ಬಿಟ್ಟು ತಂಗಿ ಮಗಳಿಗೆ ಏಕಾದಶಿ, ಇವತ್ತು ಏಕಾದಶಿ ಅಲ್ವಾ, ಅವತ್ತು ಜಾತ್ರೆ ಮಾಡಿ ಹಬ್ಬ ಜಾತ್ರೆ ಥರನೇ ಮಾಡ್ತಾಯಿದ್ರು, ಅಷ್ಟು ಚೆನ್ನಾಗಿ ಮಾಡೋರು. ಆ ಒಂದು ವಿಡಿಯೋ ಕಳಿಸಿದ್ರು, ನಾನು ಶೇರ್ ಮಾಡ್ಕೊಂಡಿಲ್ಲ. ಈಗ ಏಕಾದಶಿ ಇದೆ ಅಲ್ವಾ, ಹಾಗಾಗಿ ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ ಸ್ನೇಹಿತರೆ. ನಿಮಗೆ ಖಂಡಿತವಾಗ್ಲೂ ವಿಡಿಯೋ ಸ್ವಲ್ಪ ಇಷ್ಟ ಆಗಿತ್ತು ಅಂದರೆ ಒಂದು ಲೈಕ್.
ನಮ್ಮ ಮನೆ ಅಂಗಳದಲ್ಲಿ ಅರಳಿರುವಂಥ ಮುದ್ದಾದ ಡೇರೆ ಹೂಗಳು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ಲ ಸ್ನೇಹಿತರೆ, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ನನಗಂತೂ ತುಂಬಾ ಖುಷಿ ಆಯಿತು, ಒಂದೆರಡು ಫೋಟೋಗಳೆಲ್ಲ ಕಳಿಸಿದ್ರು. ಹಾಗೆಯೇ ನೆಕ್ಸ್ಟ್ ಬಂದುಬಿಟ್ಟು ಇಲ್ಲಿ ಪಡ್ಡು ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಅದಕ್ಕೆ ಚಟ್ನಿ ಮಾಡೋದಕ್ಕೆ ಶೇಂಗಾ ಬೀಜ ಹುರ್ಕೊಳ್ತಾ ಇದ್ದೀನಿ. ಹಾಗೆಯೇ ಒಂದು ಕಡೆ ಎಲ್ಲ ಒಗ್ಗರಣೆ ಹಾಕ್ಕೊಳ್ಳೋದಕ್ಕೆ ಒಂದು ಕಡೆ ಇಟ್ಕೊಂಡಿದ್ದೀನಿ. ಪಡ್ಡಿಗೆ ಏನಪ್ಪ ಅಂತಂದರೆ ಸ್ವಲ್ಪ ಮಕ್ಕಳಿಗೆಲ್ಲ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಹಾಗೆಯೇ ಸ್ವಲ್ಪ ಸಬ್ಸಿಗೆ ಸೊಪ್ಪು ಈ ರೀತಿಯಾಗಿ ಎಲ್ಲ ಹಾಕಿ ತೆಂಗಿನಕಾಯಿನ ಚಿಕ್ಕದಾಗಿ ಕಟ್ ಮಾಡಿಟ್ಟು ಹಾಕ್ಕೊಳ್ಬೇಕು ಸ್ನೇಹಿತರೆ. ಒಂದು ಸ್ವಲ್ಪ ಕಡಲೆಬೇಳೆ ನೆನೆಸಿ ಹಾಕ್ಕೊಳ್ಬೇಕು. ಈ ರೀತಿಯಾಗಿ ಎಲ್ಲ ಹಾಕಿ ಮಸಾಲೆ ಪಡ್ಡು ಥರ ಮಾಡಿಕೊಟ್ವಿ ಅಂದರೆ ತುಂಬಾ ಇಷ್ಟಪಟ್ಟು ಖುಷಿಯಿಂದ ತಿಂತಾರೆ ಸ್ನೇಹಿತರೆ. ಹಾಗಾಗಿ ಯಾವಾಗಾದರೂ ಒಂದೊಂದು ಸಲ ಈ ರೀತಿಯಾಗಿ ಎಲ್ಲ ಇರುತ್ತಲ್ವ, ಇದ್ದಾಗ ಮಾಡಿಕೊಟ್ರೆ ಚೆನ್ನಾಗಿರುತ್ತೆ. ಹಾಗೆಯೇ ಕ್ಯಾರೆಟು ಎಲ್ಲದನ್ನು ನಾನು ಇವತ್ತು ಅದೇ ರೀತಿಯಾಗಿ ಮಾಡ್ತಾಯಿದ್ದೀನಿ. ಮೊದಲಿಗೆ ಸ್ವಲ್ಪ ಸಾಸಿವೆ, ಜೀರಿಗೆ, ಎಣ್ಣೆ ಹಾಕ್ಕೊಂಡು ಒಂದು ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಅದಕ್ಕೆ ಸಾಸಿವೆ, ಜೀರಿಗೆ, ಕರಿಬೇವು ಹಾಕ್ಕೊಂಡಿದ್ದ ನಂತರದಲ್ಲಿ ಅದು ಸ್ವಲ್ಪ ಚಟಪಟ ಅಂದಿದ್ದ ನಂತರದಲ್ಲಿ ಈರುಳ್ಳಿ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿರುವಂಥ ದಪ್ಪ ಇತ್ತು ಈರುಳ್ಳಿ, ಹಾಗಾಗಿ ಅರ್ಧ ಹಾಕ್ಕೊಂಡಿದ್ದೀನಿ. ಈರುಳ್ಳಿ ನೀವು ನೋಡಿ ಹಾಕ್ಕೊಳ್ಬೋದು. ನಂತರದಲ್ಲಿ ಹಸಿಮೆಣ್ಸಿಕಾಯಿ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ ಸ್ನೇಹಿತರೆ. ಯಾಕಂದರೆ ಸ್ವಲ್ಪ ದಪ್ಪ ದಪ್ಪ ಇತ್ತಂದರೆ ದಪ್ಪದ ಏನಾದ್ರು ಕಟ್ ಮಾಡಿ ಹಾಕೋದಿತ್ತಂದರೆ ಹಾಕ್ಬೋದು. ಯಾಕಂದರೆ ಮಕ್ಕಳು ತೆಗ್ ಸಿಕ್ಕು ಅಂದರೆ ತೆಗ್ದಿಟ್ಟು ತಿಂತಾರೆ, ಇಲ್ಲ ಖಾರ ತಿನ್ನೋರಾದರೆ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕಿದ್ರೂ ಏನಾಗಲ್ಲ, ಚೆನ್ನಾಗಿರುತ್ತೆ. ಇಲ್ಲಾಂದರೆ ಪೇಸ್ಟ್ ಮಾಡಿದ್ನು ಹಾಕ್ಬೋದು. ನಂತರದಲ್ಲಿ ಅದೆಲ್ಲ ಸ್ವಲ್ಪ ಫ್ರೈ ಆಗಿದ್ಮೇಲೆ ಸಬ್ಸಿಗೆ ಸೊಪ್ಪು, ಕೊತ್ತಂಬರಿ ಸೊಪ್ಪನ್ನು ಜೊತೆಯಲ್ಲಿ ಪಕ್ಕ ಇಟ್ಕೊಂಡಿದ್ನಲ್ವ, ಎರಡು ಸೇರಿಸಿ ಹಾಕ್ಬಿಟ್ಟಿದ್ದೀನಿ ಸ್ನೇಹಿತರೆ. ಈ ರೀತಿಯಾಗಿ ಸ್ವಲ್ಪ ಬಾಡಿಸ್ಕೊಂಡು ಹಾಕಿದ್ರಂದರೆ ಪಡ್ಡು ತುಂಬಾ ಚೆನ್ನಾಗಿ ರುಚಿನೂ ಕೊಡುತ್ತೆ. ಹಾಗೆ ಇನ್ನೊಂದು ಏನಪ್ಪ ಅಂದರೆ ಮಕ್ಕಳಿಗೆ ಬಾಕ್ಸಿಗೆಲ್ಲ ಹಾಕ್ಬಿಡ್ತೀವಲ್ವ, ಆವಾಗ ಏನಾಗುತ್ತೆ ಅಂತಂದರೆ ಅದು ಚೆನ್ನಾಗಿರುತ್ತೆ. ಹಾಗೆಯೇ ಕ್ಯಾರೆಟ್ ತುರಿ ಹಾಕ್ಕೊಂಡಿದ್ದೀನಿ ನೋಡಿ, ಒಂದು ಕ್ಯಾರೆಟನ್ನು ತುರಿದ್ಬಿಟ್ಟು ಹಾಕ್ಕೊಂಡಿದ್ದೀನಿ. ಇದನ್ನೆಲ್ಲ ಈ ರೀತಿಯಾಗಿ ಫ್ರೈ ಮಾಡಿ ಹಾಕಿದಾಗ ಏನು ಹಿಟ್ಟೊಳಗಡೆ ಹಾಕಿರ್ತೀವಲ್ವ, ಹಾಗೇ ಹಸಿದು ಹಾಕ್ಬಿಟ್ವಿ ಅಂತಂದರೆ ಏನಾಗುತ್ತಪ್ಪ ಅಂದರೆ ಸ್ವಲ್ಪ ನೀರು ನೀರು ಥರ ಇದಾಗ್ಬಿಡುತ್ತೆ ಸ್ನೇಹಿತರೆ. ಅದಕ್ಕೋಸ್ಕರ ನಾವು ಈ ರೀತಿಯಾಗಿ ಫ್ರೈ ಮಾಡಿ ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಯಾಕಂದರೆ ಬೆಳಗ್ಗೆ ಹಾಕಿ ಕಳಿಸಿರ್ತೀವಲ್ವ, ಮಧ್ಯಾಹ್ನದವರೆಗೂ ಮತ್ತೆ ಅಂತಂದರೆ ಯಾವ ರೀತಿ ಆಗಿರ್ಬೇಕು ಹೇಳಿ ಸ್ನೇಹಿತರೆ. ಅದಕ್ಕೋಸ್ಕರ ಈ ರೀತಿಯಾಗಿ ಸ್ವಲ್ಪ ಫ್ರೈ ಮಾಡಿ ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ. ನಾನಿಲ್ಲಿ ಕಡಲೆಬೇಳೆ ಒಂದು ಹಾಕ್ಕೊಂಡಿಲ್ಲ, ಹಾಗೆಯೇ ತೆಂಗಿನಕಾಯಿ ಚೂರುಗಳನ್ನು ಹಾಕ್ಕೊಂಡಿಲ್ಲ ಸ್ನೇಹಿತರೆ. ಉಪ್ಪು ಹಾಕಿದ್ದೀನಿ, ಹಿಟ್ಟಿಗೆ ಸ್ವಲ್ಪ ಉಪ್ಪು ಕಡಿಮೆ ಹಾಕ್ತೀನಿ, ಇಲ್ಲ ಅಂತಂದರೆ ಇದರಲ್ಲೇ ಸಮ ಆಯ್ತಂದರೆ ಹಾಕ್ಕೊಳ್ಳೋದೇ ಇಲ್ಲ. ಹಾಗಾಗಿ ಅದಕ್ಕೂ ಸ್ವಲ್ಪ ಉಪ್ಪು ಎಲ್ಲ ಮಸಾಲೆಗೆ ಹತ್ತಬೇಕಲ್ವ, ಹಾಗಾಗಿ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಿಕೊಂಡು ನಂತರದಲ್ಲಿ ಹಾಕ್ತಾಯಿದ್ದೀನಿ ನೋಡಿ. ಒಂದು ಸಬ್ಸಿಗೆ ಸೊಪ್ಪೆಲ್ಲ ಎಳೆ ಥರ ಹಾಗೇ ಇದೆ, ಹಾಕೋದಕ್ಕೇ ಬರ್ತಾ ಇರಲಿಲ್ಲ, ನಂತರದಲ್ಲಿ ತೆಗೆದು ಹಾಕ್ತಾಯಿದ್ದೀನಿ. ಈ ರೀತಿಯಾಗಿ ಬಿಸಿ ಮಾಡ್ಕೊಂಡು ಪಡ್ಡೆ ಹಂಚಿರ್ತಲ್ವ, ಅದು ಬಿಸಿ ಆಗಿದ ನಂತರದಲ್ಲಿ ಸ್ವಲ್ಪ ಎಣ್ಣೆನಾದರೂ ಹಾಕ್ಬೋದು, ತುಪ್ಪನಾದರೂ ಹಾಕ್ಬೋದು ಸ್ನೇಹಿತರೆ. ಹಾಕ್ಬಿಟ್ಟು ಮಾಡಿಕೊಟ್ರೆ, ತುಪ್ಪದಲ್ಲಿ ಮಾಡಿಕೊಟ್ರಂತೂ ಘಮ ಘಮ ಅಂತ ಪರಿಮಳ ಬರ್ತಾ ಇರುತ್ತೆ ಸ್ನೇಹಿತರೆ. ತುಂಬಾ ರುಚಿಯಾಗಿರುತ್ತೆ, ಮಕ್ಕಳು ತುಂಬಾ ಇಷ್ಟಪಟ್ಟು ತಿಂತಾರೆ. ನಮ್ಮನೇಲಂತೂ ಖಂಡಿತವಾಗ್ಲೂ ಎಲ್ರಿಗೂ ತುಂಬಾ ಇಷ್ಟ ಆಗುತ್ತೆ. ನನಗೂ ಏನು ಇದೇ ಬೇಕು ಅಂತ ಏನಿಲ್ಲ ಸ್ನೇಹಿತರೆ, ನಮಗೇನು ಯಾವುದು ಊಟ ಆದ್ರೂ ನಡೀತಾ ಇರುತ್ತೆ. ಆದರೆ ಮಕ್ಳುಗಳಿಗೆ ಅಂತಂದರೆ ಕೇಳ್ತಾ ಇರ್ತಾರಲ್ವ ಅವರಿಗೆ, ಹಾಗಾಗಿ ಅವ್ರಿಗೆ ಏನು ಇಷ್ಟ ಬರುತ್ತಲ್ವ ಅದನ್ನು ಮಾಡಿಕೊಡ್ಬೇಕು. ಹಾಗೆಯೇ ಇನ್ನೊಂದೇನಪ್ಪ ಅಂದರೆ ಈ ಚಳಿ ಮಳೆ ಎಲ್ಲ ಸ್ವಲ್ಪ ಈ ರೀತಿಯಾಗಿ ಬಿಸಿ ಬಿಸಿಯಾಗಿ ತಿಂಡಿಗಳೆಲ್ಲ ಮಾಡಿಕೊಟ್ವಿ ಅಂದರೆ ತುಂಬಾ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ತುಂಬಾ ಒಳ್ಳೆಯದಲ್ವ. ಹಾಗಾಗಿ ಸೊಪ್ಪುಗಳೂ ಅಷ್ಟೇ ಒಂದೇ ಥರದ್ದು ತಿಂದು ತಿಂದು ಬೇಜಾರು ಅನ್ನಿಸ್ತಾ ಇರುತ್ತೆ. ಅದಕ್ಕೋಸ್ಕರ ಈ ತಿಂಡಿ ಎಲ್ಲಾದ್ರೂ ಈ ರೀತಿಯಾಗಿ ಮಾಡಿಕೊಟ್ರೆ ಚೆನ್ನಾಗಿರುತ್ತೆ. ಹಾಗೆಯೇ ಚಪಾತಿಗೂ ಅಷ್ಟೇ ಚಿಕ್ಕದಾಗಿ ಏನು ಕಟ್ ಮಾಡಿಬಿಟ್ಟು ಸ್ವಲ್ಪ ಫ್ರೈ ಮಾಡಿ ಹಾಕಿ ಚಪಾತಿ ಮಾಡೋದು ಅಂದ್ರೂ ತುಂಬಾ ಚೆನ್ನಾಗಿರುತ್ತೆ ಸ್ನೇಹಿತರೆ. ಅದೇ ರೀತಿ ಎಲ್ಲ ಮಾಡಿದ್ದೆಲ್ಲ ನಾನು ಅರ್ಜೆಂಟಲ್ಲಿ ಮಾಡ್ಕೊಳ್ತಾ ಇರ್ತೀನಲ್ವ, ಅವಾಗ ಏನು ಮಾಡ್ತೀನಿ, ವೀಡಿಯೋ ಮಾಡ್ಕೊಳ್ಳೋದಕ್ಕೆ ಹೋಗೋದಿಲ್ಲ ಸ್ನೇಹಿತರೆ. ಈ ರೀತಿಯಾಗಿರುತ್ತೆ. ಆದರೆ ಯಾವಾಗಾದರೂ ಏನನ್ನು ನನಗೆ ಯಾವ ರೀತಿ ಅನ್ನಿಸ್ತಾ ಇರುತ್ತೋ ಆ ರೀತಿಯಾಗಿ ಮಾಡಿಕೊಡ್ತಾ ಇರ್ತೀನಿ. ಒಟ್ಟಿನಲ್ಲಿ ಮಕ್ಳಿಗೆ ಇಷ್ಟ ಆಗಬೇಕು, ಅವ್ರಿಗೆ ಹೊಟ್ಟೆ ತುಂಬಬೇಕು, ಅವ್ರ ಆರೋಗ್ಯನೂ ಚೆನ್ನಾಗಿರ್ಬೇಕು, ಎಲ್ಲರ ಅವ್ರ ಜೊತೆಗೆ ನಮ್ಮ ಆರೋಗ್ಯನೂ ಚೆನ್ನಾಗಿರಬೇಕು ಸ್ನೇಹಿತರೆ. ಈ ರೀತಿಯಾಗಿ ಇತ್ತು ಸ್ನೇಹಿತರೆ ಬೆಳಗಿನ ಟಿಫನು. ಅದಕ್ಕೆ ಚಟ್ನಿ ರೆಸಿಪಿ ಎಲ್ಲ ನಾನೇನು ಶೇರ್ ಮಾಡ್ಕೊಂಡಿಲ್ಲ ಸ್ನೇಹಿತರೆ, ಯಾಕಂದರೆ ಸುಮಾರು ಸಲ ಚಟ್ನಿ ರೆಸಿಪಿ ಎಲ್ಲ ತೋರಿಸ್ಬಿಟ್ಟಿದ್ದೀನಲ್ವ. ಹಾಗಾಗಿ ನನಗೆ ಇದಕ್ಕೆ ತೆಂಗಿನಕಾಯಿ ಚಟ್ನಿ ಮಾಡಿಬಿಟ್ರಂದ್ರು ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ತೆಂಗಿನಕಾಯಿ ಫ್ರೆಶ್ ಆಗಿರುವಂಥ ತೆಂಗಿನಕಾಯಿ ತುರಿದು ಅದಕ್ಕೆ ಸ್ವಲ್ಪ ಹಸಿಮೆಣ್ಸಿಕಾಯಿ, ಶುಂಠಿ, ಜೀರಿಗೆ, ಫ್ರೆಶ್ ಆಗಿರುವಂಥ ಕರಿಬೇವು, ಹಾಗೆಯೇ ಕೊತ್ತಂಬರಿ ಇಷ್ಟು ಹಾಕ್ಬಿಟ್ಟು ಮಾಡಿದ ಚಟ್ನಿ ಅಂತಂದರೆ ಏನು ಸಖತ್ತಾಗಿರುತ್ತೆ ಸ್ನೇಹಿತರೆ, ತುಂಬಾ ಚೆನ್ನಾಗಿರುತ್ತೆ. ಆದರೆ ನಾನೀಗ ಸದ್ಯಕ್ಕೆ ತೆಂಗಿನಕಾಯಿ ಚಟ್ನಿ ಮಾಡಿಲ್ಲ, ಆದರೆ ಶೇಂಗಾ ಬೀಜದ್ದು ಮಾಡಿದ್ದೀನಿ. ಯಾಕಂದರೆ ಶೇಂಗಾ ಬೀಜದ್ದು ಚೆನ್ನಾಗಿರುತ್ತೆ ಬಾಕ್ಸಿಗೆಲ್ಲ ಹಾಕಿದ್ರೆ, ಆದರೆ ತೆಂಗಿನಕಾಯಿ ಚಟ್ನಿ ಅಷ್ಟು ಇರೋದಿಲ್ಲ ಸ್ನೇಹಿತರೆ. ಹಾಗಾಗಿ ನಾನು ಮನೆಯಲ್ಲಿ ತಿಂತ ತಿನ್ನಬೇಕು ಅಂದಾಗ ನಾವೇನಾದರೂ ಎಲ್ಲರೂ ಮನೆಯಲ್ಲಿ ಇರ್ತಾರಲ್ವ, ಆ ಟೈಮಲ್ಲಿ ಮಾತ್ರ ನಾನು ತೆಂಗಿನಕಾಯಿ ಚಟ್ನಿ ಮಾಡುವಂಥದ್ದು, ಇಲ್ಲ ಅಂತಂದರೆ ಶೇಂಗಾ ಬೀಜದ್ದೇ ಹೆಚ್ಚಿಗೆ ಮಾಡುವಂಥದ್ದು ಸ್ನೇಹಿತರೆ. ಹಾಗೆಯೇ ನಿಮ್ಮ ಜೊತೆ ಮಾತಾಡ್ಕೊಳ್ತಾ ನಾನು ಹೇಳ್ತಾ ನೆಕ್ಸ್ಟು ಇನ್ನೊಂದು ಇಬ್ಬೆನೂ ಹಾಕ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಈ ರೀತಿಯಾಗಿ ನೀವು ಖಂಡಿತವಾಗ್ಲೂ ಮಕ್ಕಳಿಗೆ ಮಾಡಿಕೊಡಿ, ನೀವು ಮಾಡ್ಕೊಂಡು ತಿನ್ನಿರಿ. ಎಲ್ಲರೂ ಚೆನ್ನಾಗಿರಬೇಕು, ಎಲ್ಲರ ಆರೋಗ್ಯನೂ ಚೆನ್ನಾಗಿರ್ಬೇಕಲ್ವ ಸ್ನೇಹಿತರೆ. ನಿಮಗೇನಾದರೂ ರೆಸಿಪಿ ಇಷ್ಟ ಆಯ್ತಂದರೆ ಏನು ಮಾಡಿ, ಲೈಕ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಹಾಗೆ ನಮ್ಮ ಯಜಮಾನ್ರು ವಾಕಿಂಗಿಂದ ಬಂದರು, ಬಂದಿದ್ದ ತಕ್ಷಣವೇ ಸವಿತಾ ಕಾಫಿ ಬೇಕು ಅಂತ ಕೇಳ್ತಾಯಿದ್ರು. ಅದಕ್ಕೋಸ್ಕರ ಏನು ಮಾಡ್ತಾಯಿದ್ದೀನಿ, ಹಾಲನ್ನು ಪಕ್ಕದಲ್ಲೇ ಇಟ್ಟಿದ್ದೀನಿ ಬಿಸಿಗೆ. ಕಾಫಿ ಹಾಕ್ಕೊಟ್ಟು ನಂತರದಲ್ಲಿ ನಾನು ಸ್ವಲ್ಪ ಕಾಫಿ ಕುಡಿಯುವಂಥದ್ದು. ಬೆಳ ಬೆಳಗ್ಗೆನೆ ಎದ್ದಿದ ತಕ್ಷಣ ಅಂತೂ ಕಾಫಿ ಇದು ಅಂತ ಏನಿಲ್ಲ ಸ್ನೇಹಿತರೆ. ನನ್ನ ಮಗಗೆಲ್ಲ ಬಾಕ್ಸಿಗೆ ಅವನಿಗೆ ರೆಡಿ ಮಾಡಿಕೊಟ್ಟು ಬಾಕ್ಸಿಗೆ ಹಾಕಿದ ನಂತರದಲ್ಲೇ ಏನಿದ್ರು ನಮಗೆ ಕಾಫಿ ಟೀ ಈ ರೀತಿಯಾಗಿ ಕೆಲಸಗಳು ಅಷ್ಟು ಗಡಿಬಿಡಿ ಇರುತ್ತೆ ಸ್ನೇಹಿತರೆ. ಬೆಳಗ್ಗೆ ಏಳು ಗಂಟೆವರೆಗೂ ಅಷ್ಟು ಅವನಿಗೆ ಹಾಕ್ಕೊಟ್ಟಾಗ್ಲೇ ನಮಗೆ ಸಮಾಧಾನ. ನಂತರದಲ್ಲಿ ಕುತ್ಕೊಂಡ್ಬಿಟ್ಟು ನಿಧಾನಕ್ಕೆ ಐದು ನಿಮಿಷ ಹತ್ತು ನಿಮಿಷ ಕುತ್ಕೊಂಡು ನಮ್ಗೆ ನಿಧಾನಕ್ಕೆ ಮಾತಾಡಿಕೊಂಡು ಟೀ ಕಾಫಿ ಕುಡಿದು ನಂತರದಲ್ಲಿ ಚಿಕ್ಕವನಿಗೆ ರೆಡಿ ಮಾಡುವಂಥದ್ದು ಸ್ನೇಹಿತರೆ. ಈ ರೀತಿಯಾಗಿರುತ್ತೆ ಪ್ರತಿದಿನವೂ ಇದೇ ರೀತಿಯಾಗಿರುತ್ತೆ ಸ್ನೇಹಿತರೆ. ಏನು ಮಾಡೋದಕ್ಕಾಗೋದಿಲ್ಲ, ಹಾಗಿದ್ದಾಗಲೇ ಚೆನ್ನಾಗಿರುವಂಥದ್ದು ಸ್ನೇಹಿತರೆ. ಯಾಕೆ ಗೊತ್ತಾ, ಗಡಿಬಿಡಿ ಗಡಿಬಿಡಿಯಲ್ಲಿರಬೇಕು, ಬೇಗ ಬೇಗ ಈ ಕೆಲಸ ಮಾಡಬೇಕು ಈ ಕೆಲಸ ಮಾಡಬೇಕು ಅಂತ ಇರಬೇಕು ಸ್ನೇಹಿತರೆ, ಆವಾಗ ಚೆನ್ನಾಗಿರುತ್ತೆ. ಹಾಗೆಯೇ ಏನಪ್ಪ ಕೆಲಸ ಇಲ್ಲ, ಅಯ್ಯೋ ಬಿಡು ಮಾಡ್ಕೊಳ್ಳೋಣ ಈ ರೀತಿ ಕುಂತಾಗ ಆವಾಗ ಅಲ್ಲಿ ಸೋಮಾರಿತನ ಬಂದುಬಿಡುತ್ತೆ. ಹಾಗಾಗಿ ಪಡ್ಡುನು ಎಲ್ಲ ರೆಡಿ ಆಯಿತು ನೋಡಿ ಸ್ನೇಹಿತರೆ. ಇಷ್ಟು ಪಡ್ಡು ಬಂದಿದೆ, ತುಂಬಾ ಚೆನ್ನಾಗಿ ಮೆತ್ತಗೆ ಚೆನ್ನಾಗಿ ಬಂದಿತ್ತು. ಬಿಸಿ ಬಿಸಿ ಇದೆ, ಕೈ ಬಿಸಿ ಆಗ್ತಿತ್ತು. ಅದಕ್ಕೋಸ್ಕರ ನಾನು ಹಾಟ್ ಬಾಕ್ಸ್ ಎಲ್ಲ ಏನು ಮಾಡ್ತೀನಿ, ಸ್ವಲ್ಪ ಎತ್ತಿಟ್ಟಿರ್ತೀನಿ ಸ್ನೇಹಿತರೆ, ಯಾವಾಗಲೂ ಯೂಸ್ ಮಾಡಲ್ಲ. ಯಾಕಂದರೆ ಬೇಗ ಆವಾಗಲೇ ಅಡುಗೆ ಮಾಡೋದು, ಊಟ ಮಾಡ್ತಿದ್ದು ಮಾಡ್ತಿರ್ತೀವಲ್ವ, ಹಾಗಾಗಿ ನಮಗೆ ಮಕ್ಕಳಿಗೆ ಯಾವ ರೀತಿ ಬೇಕೋ ಆ ರೀತಿಯಾಗಿ ಸರ್ವ್ ಮಾಡಿಕೊಟ್ರೆ ಚೆನ್ನಾಗಿರುತ್ತೆ. ಒಂದು ಪ್ಲೇಟಿಗೆ ಈ ರೀತಿ ಮಾಡಿಕೊಟ್ಟಿದ್ದೀನಿ, ಇನ್ನೊಬ್ಬ ಮಗನಿಗೆ ಈ ರೀತಿ ಮಾಡಿಕೊಟ್ಟಿದ್ದೀನಿ ಸ್ನೇಹಿತರೆ. ಈ ರೀತಿಯಾಗಿತ್ತು ಸ್ನೇಹಿತರೆ. ಗೊಂಬೆಗಳು ಇದೆಲ್ಲ ಸ್ವಲ್ಪ ತೊಳೆದಿಟ್ಟಿದ್ದೀನಿ ನೀರಲ್ಲಿ. ಹಾಗೆಯೇ ಈ ಹೂವಿನ ಗಿಡದಲ್ಲಿ ಇದನ್ನು ತೊಗೊಂಡು ಬಂದಿಟ್ಟಿದ್ದೀನಿ ನೋಡಿ, ಹೇಗೆ ಕಾಣ್ತಾ ಇದೆ, ಸಖತ್ತಾಗಿ ಕಾಣಿಸುತ್ತಲ್ವ ಸ್ನೇಹಿತರೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಹಾಗೆಯೇ ಬಟ್ಟೆ ಎಲ್ಲ ಒಣಗಿದೆ, ಆ ಕಡೆ ಸ್ವಲ್ಪ ಹಾಕಿದ್ದೀನಿ, ಇಲ್ಲೊಂದು ಸ್ವಲ್ಪ ಇದೆ, ತೆಕ್ಕೊಳ್ತೀನಿ ಸ್ನೇಹಿತರೆ. ಈ ವಾರ ಪೂರ್ತಿ ಎಲ್ಲ ಸ್ನೇಹಿತರೆ ಬಟ್ಟೆ ವಾಷಿಂಗ್ ವಾಷಿಂಗ್, ಮನೆ ಕ್ಲೀನಿಂಗ್ ಕ್ಲೀನಿಂಗ್ ಅನ್ನೋ ರೀತಿಯೇ ಆಗಿದೆ. ಯಾಕಂದರೆ ಈಗ ಏನು ಅಮಾವಾಸ್ಯೆ ಬರ್ತಾ ಇದೆಯಲ್ವ, ಅಮಾವಾಸ್ಯೆ ಒಳಗಡೆ ಅಮಾವಾಸ್ಯೆ ಒಳಗಡೆ ಎಲ್ಲದನ್ನು ಕ್ಲೀನ್ ಮಾಡ್ಕೊಳ್ಬೇಕು, ಮನೆ ಎಲ್ಲ ಸ್ವಚ್ಛ ಮಾಡ್ಕೊಳ್ಬೇಕು ಅನ್ನೋದು ಒಂದಿದು. ನಂತರದಲ್ಲಿ ಇನ್ನೇನು ನಾಗರ ಪಂಚಮಿ ಹಬ್ಬ ಹತ್ರ ಬಂದೇ ಬಿಡ್ತು, ಅದಾಗಿದೆ. ನೆಕ್ಸ್ಟ್ ವೀಕಲ್ಲೇ ವರಮಹಾಲಕ್ಷ್ಮಿ ವ್ರತ ಬಂದುಬಿಡ್ತು ಅದ್ರದ್ದು. ಹಾಗಾಗಿ ಅಷ್ಟರೊಳಗಡೆ ಎಲ್ಲದನ್ನು ರೆಡಿ ಮಾಡ್ಕೊಳ್ಬೇಕು. ನಾವು ಏನಂದ್ರೆ ಪಂಚಮಿಗೆ ಅಲ್ವಾ ನಾವು ನಾಗಪ್ಪನಿಗೆ ಹಾಲೆರೆಯುವಂಥದ್ದು, ಹಾಗಾಗಿ ಅಷ್ಟರೊಳಗಡೆ ಎಲ್ಲ ರೆಡಿ ಆಗಬೇಕು ಅನ್ನೋದೊಂದಿದು. ಹಾಗೆಯೇ ಎಲ್ಲದನ್ನು ಕ್ಲೀನಾಗಿ ಮನೆಯೆಲ್ಲ ಸ್ವಚ್ಛ ಮಾಡಿಕೊಂಡು ರೆಡಿ ಆಗ್ತಾಯಿದ್ದೀವಿ ಸ್ನೇಹಿತರೆ. ತುಂಬಾ ಚೆನ್ನಾಗಿ ಅನ್ನಿಸ್ತಾ ಇದೆ ಈ ರೀತಿಯಾಗಿ ಮನೆಯೆಲ್ಲ ಕ್ಲೀನ್ ಮಾಡಿದಾಗ ಒಂಥರ ತುಂಬಾ ಬೆಡ್ಶೀಟು ಕೌದಿಗಳು ಈ ರೀತಿಯಾಗಿ ಒಗೆದಾಗ ಇನ್ನು ಒಂಥರ ತುಂಬಾ ಚೆನ್ನಾಗಿ ಅನ್ನಿಸ್ತಾ ಇರುತ್ತೆ. ಹಾಗೆಯೇ ನಿಮ್ಗೆ ಅನ್ನಿಸ್ಬೋದು ಪ್ರತಿ ವಿಡಿಯೋದಲ್ಲೂ ಬರೀ ಇದೇ ತೋರಿಸ್ತಾ ಇದ್ದೀರಾ ಇದೇ ಅಂತ ಅಂದ್ಕೊಳ್ಬೋದು. ಖಂಡಿತವಾಗ್ಲೂ ನಾನು ಇದೇ ಕೆಲಸ ಮಾಡ್ತಾಯಿದ್ದೀನಿ, ಹಾಗಾಗಿ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ನನ್ನ ಮಗ ಏನಾದರೂ ಸಂಡೇ ಮನೇಲಿದ್ದಾಗ ನಾವು ಎಲ್ಲ ಒಂದೇ ಸಲ ಕೌದಿ ಬೆಡ್ಶೀಟ್ಗಳೆಲ್ಲ ಒಗ್ದಾಕ್ಬಿಡ್ತಾಯಿದ್ದೆ. ಆದರೆ ಇವಾಗ ಸ್ವಲ್ಪ ಏನಂದರೆ ಅಮಾವಾಸ್ಯೆ ಹತ್ರದಲ್ಲಿರೋದ್ರಿಂದ ಅದು ಸಾಧ್ಯ ಇಲ್ಲ. ಹಾಗಾಗಿ ಪ್ರತಿದಿನ ಒಂದೊಂದು ಎರಡು ಎರಡು ವಾಶ್ ಮಾಡಿ ಹಾಕ್ತಾಯಿದ್ದೀನಿ ಸ್ನೇಹಿತರೆ. ಹಾಗೆಯೇ ನೆಕ್ಸ್ಟ್ ಇನ್ನೊಂದು ಏನಪ್ಪ ಅಂತಂದರೆ, ಈ ರೀತಿಯಾದಾಗ ನನಗೆ ಊರಿಂದೇ ನೆನಪು ಹೆಚ್ಚಿಗೆ ಕಾಡುತ್ತೆ ಸ್ನೇಹಿತರೆ, ಮನೆಯೆಲ್ಲ ಕ್ಲೀನ್ ಮಾಡೋ ಟೈಮಿಗೆ. ಯಾಕಂದರೆ ನಾವು ನಮ್ಮ ಮನೆ ನಾವು ವರ್ಷಕ್ಕೂ ವರ್ಷದಲ್ಲಿ ಊರಲ್ಲಿ ಏನಪ್ಪ ಅಂದರೆ ವರ್ಷದಲ್ಲಿ ಒಂದು ಮೂರು ನಾಲ್ಕು ಸಲ ಅಂತೂ ಖಂಡಿತವಾಗ್ಲೂ ಮನೆಗೆ ಸುಣ್ಣ ಬಣ್ಣ ಈ ರೀತಿಯಾಗಿ ಮಾಡ್ತಾಯಿದ್ವಿ. ಯಾಕಪ್ಪ ಅಂತಂದರೆ ಒಂದು ಹಬ್ಬಗಳು ಯುಗಾದಿ, ದೀಪಾವಳಿ, ಗೌರಿ ಹಬ್ಬ, ಆಮೇಲಿಂದನ ಯಾರಾದರೂ ಒಂದು ಇದು ಆಯ್ತಂದರೆ ಅವಾಗೆಲ್ಲದನ್ನು ಒಂದು ಬಿಡ್ದಂಗೆಲ್ಲ ಸ್ವಚ್ಛ ಮಾಡಬೇಕಾಗಿತ್ತು. ಹಾಗಾಗಿ ಅದೊಂದು ನೆನಪು ಬರುತ್ತೆ. ಇನ್ನೊಂದು ಏನಪ್ಪ ಅಂತಂದರೆ ಬಟ್ಟೆ ಎಲ್ಲ ತೊಗೊಂಡೋಗಿ ಹಳ್ಳಗಳಲ್ಲಿ ಒಗೆದ್ಬಿಟ್ಟು ಅಲ್ಲೇ ಚೆನ್ನಾಗಿ ಒಣಗಿಸ್ಕೊಂಡು ಈ ರೀತಿಯಾಗಿ ಬರ್ತಾಯಿದ್ದು. ಕೆಲವೊಂದು ಸಲ ಅಲ್ಲೇ ಸ್ನಾನ ಮಾಡಿದ್ದು ಉಂಟು ಸ್ನೇಹಿತರೆ. ಆಗಾಗ ನೆನಪುಗಳೆಲ್ಲ ತುಂಬಾ ಇದೆ. ಹಾಗೆಯೇ ಕ ತುಂಬ ನೆನಪು ಬರ್ತಾ ಇರುತ್ತೆ ಸ್ನೇಹಿತರೆ, ಕಾಡುತ್ತೆ ಅಂತ ಹೇಳ್ತಾರಲ್ವ ನೆನಪುಗಳು, ಆ ರೀತಿಯಾಗಿ ಒಂಥರ ತುಂಬಾ ಒಳ್ಳೊಳ್ಳೆ ಮೆಮೊರೀಸ್ ಅಂತಲೇ ಹೇಳ್ಬೋದು ಸ್ನೇಹಿತರೆ. ನನಗೆ ಇವಾಗಲೂ ಅನ್ನಿಸ್ತಾ ಇರುತ್ತೆ, ನನ್ನ ಮಕ್ಕಳಿಗೆಲ್ಲ ಜಾಗಕ್ಕೆ ಕರ್ಕೊಂಡೋಗಿ ಎಲ್ಲ ತೋರಿಸ್ಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಆದರೆ ದೂರ ಇರೋದ್ರಿಂದ ಹೋಗೋದಕ್ಕೆ ಸಾಧ್ಯ ಇಲ್ಲ, ಏನು ಮಾಡೋದಕ್ಕೆ ಆಗೋದಿಲ್ಲ ಸ್ನೇಹಿತರೆ. ಯಾವಾಗಾದರೂ ಹೋದಾಗ ಕರ್ಕೊಂಡೋಗಿ ತೋರಿಸ್ತೀನಿ. ನನ್ನ ಮಕ್ಳಿಗೆ ಆಲ್ರೆಡಿ ನಾ ಇಬ್ಬರು ಮಕ್ಕಳಿಗೂ ನಾನು ಓಡಾಡಿರೋ ಜಾಗದಲ್ಲಿ ಏನು ಗುಡ್ಡ ಬೆಟ್ಟ ಕಾಡು ಎಲ್ಲ ಇದೆಯಲ್ವ, ಅಲ್ಲಿ ಆದಷ್ಟು ಎಲ್ಲದನ್ನು ತೋರಿಸಿದ್ದೀನಿ ಸ್ನೇಹಿತರೆ. ನೋಡಪ್ಪ ನಾವು ಇಲ್ಲೇ ಕೂತ್ಕೊಳ್ತೀವಿ, ಇಲ್ಲೇ ಆಟ ಆಡ್ತೀವಿ ಈ ರೀತಿಯಾಗೆಲ್ಲ.
ಇಲ್ಲಿ ನೋಡಿ ಸ್ನೇಹಿತರೆ, ಇದ್ರಲ್ಲಿ ಕುಡಿಯೋದಕ್ಕೆ ಅಂತ ನೀರಿಟ್ಟಿದ್ರೆ ಎಲ್ಲ ಮೈ ತೊಳ್ಕೊಂಡು ನೋಡಿ ಯಾವ ರೀತಿ ಚೆಲ್ಲಿ ಹೋಗಿದೆ ಎಲ್ಲ.
ಆದರೆ ನಾವು ಹೋದಾಗ ಸ್ವಲ್ಪ ನೀರಿನ ಕಡಿಮೆ ಇರುತ್ತೆ, ನೀರು ಹೆಚ್ಚಿಗೆ ಇರಲ್ಲ. ಹಾಗಾಗಿ ಅಷ್ಟೇ ಈ ದಿನ ನೀರು ತುಂಬ ಹರಿಯೋ ಟೈಮಲ್ಲಿ ಖಂಡಿತವಾಗ್ಲೂ ಕರ್ಕೊಂಡೋಗಿ ತೋರಿಸಿದ್ರೆ ಅವ್ರಿಗೆ ತುಂಬಾ ಖುಷಿ
ಅಪ್ಪು ಪಾಪ ಸ್ನಾನ ಮಾಡುತ್ತೆ.
ಏನು ಹಿಂಗೆ ಬಿಡ್ತೈತೆ ಹೂವು.
ಆಗೋದು ಸ್ನೇಹಿತರೆ. ನೆಲಕ್ಕೆ ಹಾಕ್ಬಿಟ್ಟಿದ್ರೆ ಇನ್ನೇನಿಲ್ಲ, ಸಖತ್ ಹೂ ಬಿಟ್ಟಿರೋದು ಅಲ್ಲ.
ಹ್ಞೂ ಒಂದು ಮಾರು ಎರಡು ಮಾರು ಹೂವು ಆಗ ಒಂದು ದಿನ.
ಪಾಪ ಇಷ್ಟೇ ಎಷ್ಟು ಗಿಡ ತಂದು ಕೊಟ್ಟಿದ್ದಲ್ಲ,
ಇಟೇಟಿತ್ತು ಒಣಗ್ತಾವ ಅನ್ಕೊಂಡಿದ್ದೆ.
ಪುಟಾಣಿ ಗಿಡ ಅದೆಲ್ಲ ಒಣಗೋಗುತ್ತೆ ಅಂದ್ಕೊಂಡಿದ್ವಿ, ಎಷ್ಟೊಂದು ಹೂ ಬಿಡುತ್ತೆ ನೋಡು. ಅವರವ ಗಿಡಗಳು ಹಿಂಗೆ ಹಾಕ್ಬಿಟ್ಟಿದ್ರೆ, ಆರೈಕೆ ಮಾಡಿದರೆ ಈ ಹೊಲ ತುಂಬ ಇವತ್ತು ಗಿಡಗಳಿರ್ತಿದ್ದು, ಬೇಕಾದಷ್ಟು ದುಡ್ಡು ನೋಡ್ಬೋದು, ಸಖತ್ ದುಡ್ಡು ನೋಡೋರಲ್ಲೇನ್ಮ.
ನೋಡಿ.
ಹೂವಿನ ಗಿಡಗಳು ಹಾಕೊಂಡಿದ್ದಿದ್ರೆ ಅವು ಎಲ್ಲ ಒಣಗಿಬಿಟ್ಬಿಟ್ರೇನಪ್ಪ. ದುಂಡು ಗಿಡನೂ ಅಷ್ಟೇ.
ಎಲ್ಲ ದುಂಡು ಒಣಗಿದ್ವು.
ಹಾಂ, ಎಷ್ಟು ಚೆನ್ನಾಗಿ ಬಿಡೋದು ದುಂಡು ಮಲ್ಲಿಗೆನು, ಚೆನ್ನಾಗಿ ಬಿಡೋದು.
ಒಂದು ಎರಡು ಸಲ ತಂದು ಕೊಟ್ಟಿದ್ವ ನಿನಗೆ.
ಹಾಂ, ಒಂದು ಸರಿ ಕೊಟ್ಟು ಕಳಿಸಿದ್ರು ವರಮಹಾಲಕ್ಷ್ಮಿ ಹಬ್ಬಕ್ಕೇನೋ ಯಾವ ಕೊಟ್ಟು ಕಳಿಸಿದ್ರು ಒಂದು ಸಲ, ಗೌರಿ ಹಬ್ಬಕ್ಕೆ ವರಮಹಾಲಕ್ಷ್ಮಿ ಹಬ್ಬದಾಗ.
ನಮ್ಮನ್ನು ಏನು ಮಾಡ್ಕೊಂತ ಅನ್ನೋದು ಗೊತ್ತಿಲ್ಲ.
ಹ್ಞೂ. ಇನ್ನೊಂದು ರೌಂಡು ಅಡುಗೆ ಮನೆ ಪಾತ್ರೆಗಳೆಲ್ಲ ಕ್ಲೀನಿಂಗ್ ನಡೀತಾ ಇದೆ. ಚಿಕ್ಕ ಚಿಕ್ಕ ಡಬ್ಬಿಗಳು, ಸಕ್ಕರೆ, ಟೀ ಪುಡಿ, ಖಾರದ ಪುಡಿ, ಸಾಂಬಾರು ಪುಡಿ ಎಲ್ಲ ಚಿಕ್ಕ ಚಿಕ್ಕದ್ರಲ್ಲಿ ಹಾಕಿಟ್ಕೊಂಡಿದ್ನಲ್ವ, ಆ ಬಾಕ್ಸ್ಗಳೆಲ್ಲ ತೆಗೆದು, ಹಾಗೆಯೇ ಗಾಜಿನ ಲೋಟಗಳು, ಈ ಲೋಟ, ಟೀ ಲೋಟಗಳು ಇವೆಲ್ಲ ವಾಷಿಂಗ್ ಮಾಡ್ಕೊಳ್ತಿದ್ದೀನಿ ಸ್ನೇಹಿತರೆ. ಆದರೆ ಸ್ವಲ್ಪ ಕ್ಲಿಪ್ಪಿಂಗ್ಸ್ ಹಾಕಿದ್ದೀನಿ. ನೆಕ್ಸ್ಟು ಬರುವಂಥ ವಿಡಿಯೋದಲ್ಲಿ ನಾನು ಯಾವ ರೀತಿಯಾಗಿ ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡು ಯಾವ ರೀತಿಯಾಗಿ ಜೋಡಿಸ್ಕೊಂಡಿದ್ದೀನಿ ಅದನ್ನೆಲ್ಲ ಅದನ್ನು ಶೇರ್ ಮಾಡ್ಕೊಳ್ತೀನಿ ಸ್ನೇಹಿತರೆ. ನಿಮಗೇನಾದರೂ ಇವತ್ತಿನ ವಿಡಿಯೋ ಸ್ವಲ್ಪನಾದರೂ ನಿಮ್ಗೆ ಇಷ್ಟ ಆಗಿತ್ತು ಅಂತಂದರೆ ನಿಮ್ಮ ಮರೆದೇ ನಿಮ್ಮ ಮುದ್ದಾದ ಒಂದು ಲೈಕ್ ಇರಲಿ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ ಸ್ನೇಹಿತರೆ. ಇತ್ತೀಚೆಗೆ ವಿಡಿಯೋ ನೋಡೋರ ಸಂಖ್ಯೆ ಸ್ವಲ್ಪ ಕಡಿಮೆ ಆಗ್ತಾಯಿದೆ, ಪರವಾಗಿಲ್ಲ. ಇದು ವಿಡಿಯೋ ಏನಾದರೂ ಅವರಿಗೆ ಬೋರ್ ಅನ್ನಿಸ್ತಾ ಇರ್ಬೋದು, ಪರವಾಗಿಲ್ಲ ಸ್ನೇಹಿತರೆ. ನೆಕ್ಸ್ಟು ಬರುವಂಥ ವಿಡಿಯೋಗಳಲ್ಲಿ ಇನ್ನೂ ಒಳ್ಳೆಯ ಇದನ್ನು ಕೊಡೋಣ ಅಂತೇಳಿ ಅಂದ್ಕೊಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹಾಗೆಯೇ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಿಮ್ಮ ಪ್ರೀತಿಯ ಸವಿತಾ ರವಿ ಕಡೆಯಿಂದ ನಮಸ್ಕಾರ, ಧನ್ಯವಾದಗಳು ಸ್ನೇಹಿತರೆ. ಎಲ್ರಿಗೂ ನನ್ನ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ರಿಗೂ thank you so much.